ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವರಲಕ್ಷ್ಮಿ ವ್ರತದಂದು ನಾವು ಮನೆಗೆ ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತುಗಳನ್ನ ತರುವುದರಿಂದ ಆಕೆಯ ಕೃಪೆಯನ್ನ ಪಡೆದುಕೊಳ್ಳಬಹುದು. ವರಲಕ್ಷ್ಮಿ ವ್ರತದ ದಿನದಂದು ನಾವು ಲಕ್ಷ್ಮಿಗೆ ಪ್ರಿಯವಾದ ಯಾವ ವಸ್ತುಗಳನ್ನ ಮನೆಗೆ ತರಬೇಕು? ಲಕ್ಷ್ಮಿಯನ್ನ ಹಣದ ಅಧಿದೇವತೆ ಎಂದು ಪರಿಗಣಿಸಲಾಗುತ್ತೆ. ಲಕ್ಷ್ಮಿಯನ್ನ ಸೂಕ್ತವಾಗಿ ಪೂಜಿಸಿದ್ರೆ ಆಕೆ ಸಂಪತ್ತಿನ ಮಳೆಯನ್ನೇ ಸುರಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಆಕೆಯನ್ನ ಹಿಂದೂ ಮನೆಗಳಲ್ಲಿ ಹೆಚ್ಚು ಆಚರಿಸಲಾಗುತ್ತೆ ಮತ್ತು ಪೂಜಿಸಲಾಗುತ್ತೆ ಮತ್ತು ವರಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಪೂಜಿಸಲಾಗುತ್ತದೆ. ಈ ಬಾರಿ ವರಲಕ್ಷ್ಮಿ ವ್ರತವನ್ನ August 8ರಂದು ಶುಕ್ರವಾರ ಆಚರಿಸಲಾಗುವುದು. ವರಲಕ್ಷ್ಮಿ ವ್ರತದಂದು ನಾವು ಮನೆಗೆ ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತುಗಳನ್ನ ತರೋದ್ರಿಂದ ಆಕೆಯ ಕೃಪೆಯನ್ನ ಪಡೆದುಕೊಳ್ಳಬಹುದು. ವರಲಕ್ಷ್ಮಿ ವ್ರತದ ದಿನದಂದು ನಾವು ಲಕ್ಷ್ಮಿಗೆ ಪ್ರಿಯವಾದ ಯಾವ ವಸ್ತುಗಳನ್ನ ಮನೆಗೆ ತರಬೇಕು? ವರಲಕ್ಷ್ಮಿ ಪೂಜೆಗೆ ಬೇಕಾಗುವ ಸಾಮಗ್ರಿಗಳು ಯಾವುವು? ವರಲಕ್ಷ್ಮಿ ದೇವಿ ಅಂದ್ರೆ ಯಾರು? ವರಲಕ್ಷ್ಮಿ ವ್ರತದ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕು. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ. ವರಲಕ್ಷ್ಮಿ ವ್ರತವೆಂದು ಕರೆಯಲಾಗುವ ವರಲಕ್ಷ್ಮಿ ವ್ರತವನ್ನ ಶ್ರಾವಣ ಮಾಸದ ಶುಕ್ರವಾರದಂದು ಅಥವಾ ಶ್ರಾವಣ ಮಾಸದ ಹುಣ್ಣಿಮೆಗಿಂತ ಮೊದಲು ಬರುವ ಶುಕ್ರವಾರದಂದು ಆಚರಿಸಲಾಗುತ್ತೆ. ಸಾಮಾನ್ಯವಾಗಿ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ವರಮಹಾಲಕ್ಷ್ಮಿ ವ್ರತವನ್ನ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಆಚರಿಸಲಾಗುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸಲಾಗ್ತಾ ಇದ್ದು, ಈ ವರ್ಷದ ಅಂದ್ರೆ 2025ರ ವರಮಹಾಲಕ್ಷ್ಮಿ ವ್ರತವನ್ನ ಇದೇ August 8ರಂದು ಶುಕ್ರವಾರ ಆಚರಿಸಲಾಗುವುದು. ವರಲಕ್ಷ್ಮಿ ಪೂಜೆಯ ದಿನವು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯನ್ನ ಪೂಜಿಸುವ ಮಹತ್ವದ ದಿನಗಳಲ್ಲಿ ಒಂದಾಗಿದೆ. ಭಗವಾನ್ ವಿಷ್ಣುವಿನ ಪತ್ನಿಯಾದ ವರಲಕ್ಷ್ಮಿ ಇದು ಮಹಾಲಕ್ಷ್ಮಿ ದೇವಿಯ ರೂಪಗಳಲ್ಲಿ ಒಂದಾಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಕ್ಷೀರಸಾಗರದಿಂದ ಹೊರಬಂದ ಬಳಿಕೆ ಅವಳು ಕ್ಷೀರಸಾಗರದ ಮೈಬಣ್ಣವನ್ನ ಹೊಂದಿದ್ದಾಳೆ ಮತ್ತು ಅದೇ ಬಣ್ಣದ ಬಟ್ಟೆಯನ್ನ ಅಲಂಕರಿಸ್ತಾಳೆ ಎಂದು ವಿವರಿಸಲಾಗಿದೆ. ದೇವಿಯ ವರಲಕ್ಷ್ಮಿ ರೂಪವು ವರಗಳನ್ನ ನೀಡುವಳು ಮತ್ತು ತನ್ನ ಭಕ್ತರ ಎಲ್ಲಾ ಆಸೆಗಳನ್ನ ಪೂರೈಸುವಳು ಎನ್ನುವ ನಂಬಿಕೆ ಇದೆ. ಆದ್ದರಿಂದ ದೇವಿಯ ಈ ರೂಪವನ್ನ ವರ ಮತ್ತು ಲಕ್ಷ್ಮಿ ಅಂದ್ರೆ ವರವನ್ನ ನೀಡುವ ಲಕ್ಷ್ಮೀ ದೇವತೆ ಎಂದು ಕರೆಯಲಾಗುತ್ತೆ. ಶ್ರಾವಣ ಶುಕ್ಲ ಪಕ್ಷದ ಶುಕ್ರವಾರದಂದು ವರಲಕ್ಷ್ಮಿ ಉಪವಾಸವನ್ನ ಆಚರಿಸಲಾಗುತ್ತೆ. ವರಲಕ್ಷ್ಮಿ ವ್ರತವನ್ನ ಮಹಿಳೆಯರಿಗೆ ಮಾತ್ರವಲ್ಲ ಪುರುಷರಿಗೂ ಸೂಚಿಸಲಾಗಿದೆ. ಅಂದ್ರೆ ಆಂಧ್ರ, ತೆಲಂಗಾಣ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಪ್ರದೇಶಗಳಲ್ಲಿ ವರಲಕ್ಷ್ಮಿ ಉಪವಾಸವನ್ನ ಮುಖ್ಯವಾಗಿ ವಿವಾಹಿತ ಮಹಿಳೆಯರು ಮಾತ್ರ ಮಾಡ್ತಾರೆ. ಲೌಕಿಕ ಸುಖದ ಬಯಕೆಯಿಂದ ವರಲಕ್ಷ್ಮಿ ಉಪವಾಸವನ್ನ ನಡೆಸಲಾಗುತ್ತೆ ಮತ್ತು ಇದು ಸಂತಾನ, ಸಂಗಾತಿ, ಸೌಭಾಗ್ಯ ಮತ್ತು ಎಲ್ಲಾ ರೀತಿಯ ಸಂತೋಷಗಳನ್ನ ಒಳಗೊಂಡಿದೆ.
ಕೆಲವು ರಾಜ್ಯಗಳಲ್ಲಿ ವರಲಕ್ಷ್ಮಿ ಪೂಜೆಯನ್ನ ಹೆಚ್ಚಾಗಿ ವಿವಾಹಿತ ಮಹಿಳೆಯರು ಪತಿ ಮತ್ತು ಇತರ ಕುಟುಂಬ ಸದಸ್ಯರ ಯೋಗಕ್ಷೇಮಕ್ಕಾಗಿ ಮಾಡ್ತಾರೆ. ಈ ದಿನ ವರಲಕ್ಷ್ಮಿ ದೇವಿಯನ್ನ ಪೂಜಿಸೋದ್ರಿಂದ ಅಷ್ಟಲಕ್ಷ್ಮಿ ಅಂದ್ರೆ ಸಂಪತ್ತು, ಭೂಮಿ, ಕಲಿಕೆ, ಪ್ರೀತಿ, ಕೀರ್ತಿ, ಶಾಂತಿ, ಆನಂದ ಮತ್ತು ಶಕ್ತಿ ಈ 8 ದೇವತೆಗಳನ್ನ ಪೂಜಿಸೋದಕ್ಕೆ ಸಮ ಎಂದು ನಂಬಲಾಗಿದೆ. ವರಲಕ್ಷ್ಮಿ ವ್ರತವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಪಡೆಯಲು ಮತ್ತು ಆಕೆಯ ಅನುಗ್ರಹಕ್ಕೆ ಪಾತ್ರರಾಗಲು ಅತ್ಯಂತ ಸೂಕ್ತವಾದ ದಿನಗಳಲ್ಲಿ ಒಂದಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಲಕ್ಷ್ಮೀ ದೇವಿಯನ್ನ ಪೂಜಿಸೋದು ಸೂಕ್ತ ಸಮಯವೆಂದರೆ ಸ್ಥಿರಲಗ್ನದ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡಿದ್ರೆ ಶೀಘ್ರಾವಧಿಯ ಸಮೃದ್ಧಿಯನ್ನ ಪಡೆಯಬಹುದು ಎನ್ನುವ ನಂಬಿಕೆ ಇದೆ. ವರಮಹಾಲಕ್ಷ್ಮಿ ವ್ರತದಂದು ಲಕ್ಷ್ಮೀ ಪೂಜೆಗೆ 4 ಸ್ಥಿರ ಲಗ್ನಗಳಿರುತ್ತದೆ. ವರಮಹಾಲಕ್ಷ್ಮಿ ಪೂಜೆಗೆ ಯಾವುದೇ ಸೂಕ್ತ ಸಮಯವನ್ನ ಆಯ್ಕೆ ಮಾಡಬಹುದು. ಪ್ರದೋಷದೊಂದಿಗೆ ಅತಿಕ್ರಮಿಸುವ ಸಂಜೆಯ ಸಮಯವನ್ನ ಲಕ್ಷ್ಮೀ ದೇವಿಯ ಪೂಜಿಸಲು ಅತ್ಯಂತ ಸೂಕ್ತವೆಂದು ಪರಿಗಣಿಸಲಾಗಿದೆ. ವರಲಕ್ಷ್ಮಿ ಪೂಜೆಯ ವಿಧಿವಿಧಾನಗಳು ನಾವು ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡುವ ವಿಧಿವಿಧಾನಗಳನ್ನೆಲ್ಲ ಹೋಲುತ್ತದೆ. ಈ ಪೂಜೆಯ ಹಂತಗಳು ಮತ್ತು ಮಂತ್ರಗಳು ಡೋರಕ ಮತ್ತು ವಯನಕ್ಕೆ ಒಳಗೊಂಡಿದೆ. ವರಲಕ್ಷ್ಮಿ ಪೂಜೆಯ ಸಮಯದಲ್ಲಿ ಕಟ್ಟುವ ಪವಿತ್ರ ದಾರವನ್ನ ಡೋರಕ ಎಂದು ಕರೆಯಲಾಗುತ್ತೆ ಮತ್ತು ವರಲಕ್ಷ್ಮಿ ಅವರಿಗೆ ನೀಡುವ ಸಿಹಿ ತಿಂಡಿಯನ್ನ ವಯನ ಎಂದು ಕರೆಯಲಾಗುತ್ತೆ. ಲಕ್ಷ್ಮೀ ದೇವಿಯನ್ನ ಪೂಜಿಸಲು ಉತ್ತಮ ಸಮಯವೆಂದರೆ ಸ್ಥಿರ ಲಗ್ನದ ಸಮಯದಲ್ಲಿ. ನಂಬಿಕೆಗಳ ಪ್ರಕಾರ ಸ್ಥಿರ ಲಗ್ನದಲ್ಲಿ ಲಕ್ಷ್ಮಿಯನ್ನ ಪೂಜಿಸೋದ್ರಿಂದ ದೀರ್ಘಾವಧಿಯ ಸಮೃದ್ಧಿಗೆ ಕಾರಣವಾಗುತ್ತದೆ ಎನ್ನಲಾಗುತ್ತದೆ. ವರಲಕ್ಷ್ಮಿ ವ್ರತವನ್ನು ಆಚರಿಸೋದು ಹೇಗೆ? ವರಲಕ್ಷ್ಮಿ ವ್ರತ ಸಮಯದಲ್ಲಿ ದೀಪಾವಳಿಯ ಸಮಯದಲ್ಲಿ ಲಕ್ಷ್ಮೀ ದೇವಿಯನ್ನ ಪೂಜಿಸುವ ರೀತಿಯಲ್ಲಿಯೇ ಪೂಜಿಸಲಾಗುತ್ತೆ. ಮಹಿಳೆಯರು ದೇವಿಯ ಪ್ರತಿನಿಧಿಗಳಾಗಿ ಪರಸ್ಪರ ಗೌರವಿಸ್ತಾರೆ. ಹಬ್ಬದ ದಿನದಂದು ಮುಂಜಾನೆ ಎದ್ದು ಮನೆಯನ್ನ ಶುಚಿಗೊಳಿಸಿ ರಂಗೋಲಿ, ತಳಿರು ತೋರಣಗಳಿಂದ ಅಲಂಕರಿಸಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನ ತೊಟ್ಟು ನೈವೇದ್ಯವನ್ನ ತಯಾರಿಸಲಾಗುತ್ತೆ. ಸಣ್ಣ ಉಕ್ಕಿನ ಬಿಂದಿಗೆ ಅಥವಾ ಬೆಳ್ಳಿ ಚೊಂಬನ್ನ ಕಳಶದ ರೂಪದಲ್ಲಿ ಇಟ್ಟು ಅದರಲ್ಲಿ ನೀರನ್ನ ತುಂಬಿಸಿ ಅದಕ್ಕೆ ಸ್ವಲ್ಪ ಖರ್ಜೂರ ಹಾಗೂ ದ್ರಾಕ್ಷಿಯನ್ನ ಹಾಕಬೇಕು. ಬಳಿಕ ತಟ್ಟೆಯಲ್ಲಿ ಅಕ್ಕಿಯನ್ನ ಹರಡಿ ಅದರಲ್ಲಿ ಕಲಶವನ್ನ ಇಟ್ಟು ಮಾವಿನ ಎಲೆ ಅಥವಾ ವೀಳ್ಯದೆಲೆಯನ್ನ ಕಳಶದ ಸುತ್ತ ಜೋಡಿಸಬೇಕು. ಅದರ ಮೇಲೆ ಅರಿಶಿಣ ಹಚ್ಚಿದಂತಹ ತೆಂಗಿನಕಾಯಿಯನ್ನ ಇಟ್ಟು ಅದಕ್ಕೆ ಶ್ವೇತವರ್ಣದ ಕೆಂಪು ಅಂಚಿನ ಸೀರೆಯನ್ನ ಉಡಿಸಿ ಒಡವೆಗಳನ್ನ ಹಾಕಿ ಅಲಂಕರಿಸಬೇಕು. ವರಮಹಾಲಕ್ಷ್ಮಿ ವ್ರತದ ಮಹತ್ವ ಏನು?
ಲಕ್ಷ್ಮಿಗೆ ಪ್ರಿಯವಾದ ಧಾನ್ಯವೆಂದರೆ ಕಡಲೆಬೇಳೆ. ಆದ್ದರಿಂದ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ನೈವೇದ್ಯಕ್ಕೆ ಕಡಲೆಬೇಳೆಯಿಂದ ತಯಾರಿಸಿದ ಪಾಯಸ, ಹೋಳಿಗೆ ಇತ್ಯಾದಿ ಸಿಹಿ ತಿನಿಸುಗಳನ್ನ ದೇವರಿಗೆ ಅರ್ಪಿಸ್ತಾರೆ. ವ್ರತದ ನಿಯಮದ ಪ್ರಕಾರ ಪೂಜೆಯ ಸಿದ್ಧತೆಗಳೆಲ್ಲ ಆದ ನಂತರ ಮೊದಲು ವಿಘ್ನ ನಿವಾರಕ ಗಣಪತಿಯನ್ನ ಪೂಜಿಸ್ತಾರೆ. ಇದಾದ ಮೇಲೆ ವರಲಕ್ಷ್ಮಿ ವ್ರತವನ್ನ ಆರಂಭಿಸ್ತಾರೆ. ಮನೆಗೆ ಮುತ್ತೈದೆಯರನ್ನ ಕರೆದು ಅರಿಶಿನ, ಕುಂಕುಮ, ಸಿಹಿ ನೀಡ್ತಾರೆ. ಮಹಾರಾಷ್ಟ್ರ, ಆಂಧ್ರಪ್ರದೇಶ, ತಮಿಳುನಾಡು ಮತ್ತು ಕರ್ನಾಟಕದ ವಿವಾಹಿತ ಮಹಿಳೆಯರು ಈ ಉಪವಾಸವನ್ನ ಆಚರಿಸ್ತಾರೆ. ವರಲಕ್ಷ್ಮಿ ವ್ರತದ ಮಹತ್ವವೇನು? ಒಮ್ಮೆ ಶಿವ ಪಾರ್ವತಿ ಏಕಾಂತದಲ್ಲಿ ಮಾತನಾಡ್ತಿದ್ದಾಗ ಈ ಜಗತ್ತಿನ ಉದ್ಧಾರಕ್ಕಾಗಿ ಯಾವ ವ್ರತವನ್ನ ಮಾಡಿದ್ರೆ ಶ್ರೇಷ್ಠ ಎಂದು ಜಗಜನನಿಯಾದ ಪಾರ್ವತಿ ಕೇಳ್ತಾಳೆ. ಆಗ ಸ್ವತಃ ಈಶ್ವರನು ವರಮಹಾಲಕ್ಷ್ಮಿ ವ್ರತವೇ ಅತ್ಯಂತ ಶ್ರೇಷ್ಠವಾದ ವ್ರತ ಎಂದು ತಿಳಿಸ್ತಾನೆ. ಲಕ್ಷ್ಮಿಯನ್ನ ಮಹಾಲಕ್ಷ್ಮಿಯ ಅವತಾರವೆಂದು ಪರಿಗಣಿಸಲಾಗುತ್ತೆ. ಈ ಉಪವಾಸವನ್ನ ಆಚರಿಸೋದ್ರಿಂದ ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತೆ ಮತ್ತು ಕುಟುಂಬ ಸದಸ್ಯರಲ್ಲಿ ಪರಸ್ಪರ ಪ್ರೀತಿ ಉಳಿಯುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನ ವರಲಕ್ಷ್ಮಿ ವ್ರತದ ದಿನದಂದು ನಾವು ಲಕ್ಷ್ಮಿಗೆ ಪ್ರಿಯವಾದ ಯಾವ ವಸ್ತುಗಳನ್ನ ಮನೆಗೆ ತರಬೇಕು? ಕುಬೇರ ಮೂರ್ತಿ. ಮನೆಯಲ್ಲಿ ಕುಬೇರನ ಪ್ರತಿಮೆಯನ್ನ ಇಡೋದ್ರಿಂದ ಲಕ್ಷ್ಮಿಯು ಪ್ರಸನ್ನಳಾಗ್ತಾಳೆ ಎನ್ನುವ ನಂಬಿಕೆ ಇದೆ. ಭಗವಾನ್ ಕುಬೇರನು ಪ್ರಪಂಚದ ಎಲ್ಲಾ ಹಣದ ರಕ್ಷಕನೆಂದು ನಂಬಲಾಗಿದೆ. ಮೂರ್ತಿ ಇಡುವ ಸ್ಥಳವನ್ನ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಸಣ್ಣ ತೆಂಗಿನಕಾಯಿ. ಈ ತೆಂಗಿನಕಾಯಿಗಳು ಸಾಮಾನ್ಯವಾಗಿ ಸಾಮಾನ್ಯ ತೆಂಗಿನಕಾಯಿಗಿಂತ ಚಿಕ್ಕದಾಗಿರುತ್ತೆ. ಇದನ್ನ ಶ್ರೀಫಲ ಎಂದು ಕರೆಯುತ್ತಾರೆ, ಅಂದ್ರೆ ಲಕ್ಷ್ಮಿಯ ಫಲ. ಹಾಗಾಗಿ ಮನೆಯಲ್ಲಿ ಈ ತೆಂಗಿನಕಾಯಿ ಪೂಜಿಸೋದ್ರಿಂದ ಲಕ್ಷ್ಮಿಯು ನಿಮ್ಮ ಬಳಿ ಬರ್ತಾಳೆ. ಮರ್ಕ್ಯೂರಿ ಮೂರ್ತಿಗಳು. ಪಾದರಸದಿಂದ ಮಾಡಿದ ಪ್ರತಿಮೆಗಳು ಮತ್ತು ಚಿತ್ರಗಳು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಮನೆಯಲ್ಲಿ ಪಾದರಸದ ಲಕ್ಷ್ಮಿ ವಿಗ್ರಹವನ್ನ ಇಟ್ಕೊಳ್ಳೋದ್ರಿಂದ ನೀವು ದೇವತೆಯನ್ನ ನಿಮ್ಮತ್ತ ಆಕರ್ಷಿಸಬಹುದು. ಕವಡೆ. ಕವಡೆಯು ನೀರಿನಿಂದ ಉದ್ಭವಿಸಿರುವ ಒಂದು ವಸ್ತು ಮತ್ತು ಲಕ್ಷ್ಮೀ ದೇವಿಯು ಸಮುದ್ರದಿಂದಲೇ ಪ್ರಕಟಗೊಂಡವಳು. ಆದ್ದರಿಂದ ಇದು ಲಕ್ಷ್ಮೀ ದೇವಿಯನ್ನ ನಿಮ್ಮತ್ತ ಆಕರ್ಷಿಸುತ್ತದೆ ಎಂದು ಪರಿಗಣಿಸಲಾಗಿದೆ. ಮೋತಿ ಶಂಖ. ಈ ಅಮೂಲ್ಯವಾದ ಶಂಖವನ್ನ ತಂತ್ರ ಮತ್ತು ಮಂತ್ರದಲ್ಲಿ ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಇದನ್ನ ಪವಾಡದ ಶಂಖ ಎನ್ನುವ ನಂಬಿಕೆ ಇದೆ. ಇದನ್ನ ವರಮಹಾಲಕ್ಷ್ಮಿ ವ್ರತದ ದಿನದಂದು ಪೂಜಿಸೋದ್ರಿಂದ ಕೂಡ ಹೆಚ್ಚು ಫಲದಾಯಕ. ಬೆಳ್ಳಿಯ ವಿಗ್ರಹಗಳು. ಬೆಳ್ಳಿಯ ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹಗಳನ್ನ ಇಡುವುದು ತುಂಬಾ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಈ ವಿಗ್ರಹಗಳನ್ನ ಪ್ರತಿದಿನ ಪೂಜಿಸಬೇಕೆನ್ನುವ ನಂಬಿಕೆ ಇದೆ. ಶ್ರೀಯಂತ್ರ.
ತಂತ್ರವಿಜ್ಞಾನದಲ್ಲಿ ಶ್ರೀಯಂತ್ರವನ್ನ ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಇದನ್ನ ಯಂತ್ರಗಳ ರಾಜ ಎಂದು ಪರಿಗಣಿಸಲಾಗಿದೆ. ಇದನ್ನ ಪೂಜೆ ಕೋಣೆಯಲ್ಲಿ ಅಥವಾ ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಬೆಳ್ಳಿ ಪಾದುಕೆಗಳು. ಲಕ್ಷ್ಮೀ ದೇವಿಯ ಬೆಳ್ಳಿಯ ಪಾದುಕೆಗಳನ್ನ ಇಟ್ಕೊಳ್ಳುವುದು ಉತ್ತಮ ಉದ್ದೇಶವನ್ನ ಹೊಂದಿರುತ್ತದೆ. ನೀವು ಹಣವನ್ನ ಇರಿಸಲು ಬಳಸುವ ಕಡೆ ಈ ಪಾದುಕೆಯ ದಿಕ್ಕನ್ನ ಇರಿಸಿಕೊಳ್ಳಲು ಪ್ರಯತ್ನಿಸಿ. ಕಮಲದ ಹೂವಿನ ಬೀಜ. ಇದು ಕಮಲದಿಂದ ಬರುವ ಮತ್ತು ಒಂದು ರೀತಿಯ ಬೀಜವಾಗಿದೆ. ಕಮಲದ ಮೇಲೆ ಲಕ್ಷ್ಮಿ ನೆಲೆಸಿರುವ ಕಾರಣ ಈ ಬೀಜಗಳಿಂದ ಮಾಡಿದ ಮಾಲೆಯು ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯನ್ನ ಆಹ್ವಾನಿಸುತ್ತದೆ ಎಂದು ನಂಬಲಾಗಿದೆ. ದಕ್ಷಿಣಮುಖಿ ಶಂಖ. ತಂತ್ರವಿಜ್ಞಾನದಲ್ಲಿ ದಕ್ಷಿಣದ ಶಂಖವನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಪೂಜಾ ಕೋಣೆಯಲ್ಲಿ ಅಥವಾ ಹಣ ಇಡುವ ಸ್ಥಳದಲ್ಲಿ ಈ ಶಂಖವನ್ನು ಇಟ್ಟುಕೊಂಡ್ರೆ ಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ. ಏಕಾಕ್ಷಿ ತೆಂಗಿನಕಾಯಿ. ಇದು ಸಾಮಾನ್ಯವಾಗಿ ತಂತ್ರದಲ್ಲಿ ಬಳಸಲಾಗುವಂತಹ ತೆಂಗಿನಕಾಯಿಯ ಒಂದು ವಿಧವಾಗಿದೆ. ಇದು ಜನರು ನೀರನ್ನ ಪಡೆಯಲು ಬಳಸುವ ಮೂರು ಕಣ್ಣುಳ್ಳ ತೆಂಗಿನಕಾಯಿಯ ಬದಲಿಗೆ ಈ ಒಂದು ಕಣ್ಣನ್ನ ಹೊಂದಿರುತ್ತದೆ. ಎಲ್ಲಿ ಅಹಂಕಾರ ಇರುತ್ತೋ ಅಲ್ಲಿ ಭಕ್ತಿ ಶುಚಿ ಇರೋದಿಲ್ಲ, ಅಲ್ಲಿ ಲಕ್ಷ್ಮೀ ದೇವಿ ಇರೋದಿಲ್ಲ. ಹಾಗಾಗಿ ಲಕ್ಷ್ಮಿಗೆ ಇಷ್ಟ ಇಲ್ಲದಂತಹ ಕೆಲಸಗಳನ್ನ ಮಾಡಿ ಲಕ್ಷ್ಮಿಯನ್ನ ಚಂಚಲೆ ಎಂದು ಕರೆಯಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.